Hi hello ನಮಸ್ಕಾರ ಎಲ್ರಿಗೂ. Welcome back to my YouTube channel Vj Sowndarya Vlogs and welcome back to one more new vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಸೊ ನಾನು ರೂಪೇಶ್ ಇಬ್ಬರು ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಯದುವೀರ್ನ ಮಾತಾಡಿಸ್ಕೊಂಡು ಮಾರತಳ್ಳಿಗೆ ಬಂದ್ವಿ ಜಿ ಆರ್ ಟಿಗೆ. ಯಾಕೆ ಅಂದರೆ ಯದುವೀರ್ಗೆ ನಾವು ರಿಂಗ್ಸ್ ಹಾಕಿದ್ವಲ್ಲ, ಸೊ ಅದನ್ನು ತೆಗೆದ್ಬಿಟ್ಟು ಸ್ಟಡ್ಸ್ ಹಾಕೋಣ ಅಂದ್ಬಿಟ್ಟು ಬಂದು ನೋಡಿ ಒಂದು ಫೈವ್ ಮಿನಿಟ್ಸಲ್ಲೇ ಸೆಲೆಕ್ಟ್ ಮಾಡಿಬಿಟ್ವಿ. ಪ್ಲೇನ್ ಸ್ಟಡ್ಸ್ ವಿತ್ ಒಂದು ಸ್ಟೋನ್ ಇರೋ ಥರದ್ದು ನೋಡಿದ್ವಿ. ಅಲ್ಲಿ ಬಿಲ್ಲಿಂಗ್ ಬಂದು ರೂಪೇಶ್ ಬಿಲ್ ಮಾಡಿಸ್ತಾ ಇದ್ರು. ಅಷ್ಟೊತ್ತಲ್ಲಿ ಜ್ಯೂಸ್ ಕೂಡ ಕೊಟ್ಟರು, ಕೂಡ್ಕೊಂಡೆ. ಬಟ್ ನಾನು ಯಾವಾಗಲೂ ರೂಪೇಶ್ ಹೇಳ್ತಾ ಇದ್ದೆ, ರೂಪೇಶ್ ಯಾಕೆ ಜಿ ಆರ್ ಟಿಯಲ್ಲೇ ಎಷ್ಟೊಂದು ಕ್ರೌಡ್ ಇರ್ತಾರೆ, ಪಕ್ಕದಲ್ಲಿ ಇನ್ನೂ ಎಷ್ಟೊಂದು ಬ್ರ್ಯಾಂಡ್ಸ್ ಇದೆ, ಅಲ್ಲೆಲ್ಲ ಕ್ರೌಡೇ ಇರೋದಿಲ್ಲ ಅಂತ ಹೇಳ್ತಾ ಇದ್ದೆ. ರೂಪೇಶ್ ನನ್ಗೆ ಗೊತ್ತಿಲ್ಲ ನಾನು ಯಾಕೆ ಹಿಂಗಿರ್ತಿದ್ದೆ ಅಂತಿದ್ರು. ಹಂಗೆ ಇಬ್ಬರು ಮಾತಾಡ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಇಟ್ಟಿದ್ದೀನಿ ನೋಡಿ ಸ್ಟಡ್ಸ್, ಬಂದಿದ ತಕ್ಷಣ ಇಟ್ಬಿಟ್ಟೆ, ಕ್ಯೂಟಾಗಿ ಕಾಣ್ತಾ ಇದ್ದ. ಇದು eleven thousand two hundred and change ಏನೋ ಆಯಿತು. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಚಿಕ್ಕ ಮಕ್ಕಳಿಗೆಲ್ಲ ಚೆನ್ನಾಗಿದೆ ಇದು. ನಾವು ಲೋಕಲ್ ಜ್ಯುವೆಲರಿ ಶಾಪ್ಸಲ್ಲಿ ತೊಗೊಂಬಿಟ್ರೆ ಏನಾಗುತ್ತೆ ಅಂದರೆ ತಿರ್ಪ ಇರುತ್ತಲ್ಲ, ಅದು ಫ್ರೀಕ್ವೆಂಟಾಗಿ ಲೂಸ್ ಆಗ್ತಾನೆ ಇರುತ್ತೆ ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟು ಚೆನ್ನಾಗಿರಲ್ಲ. ಸೊ ಇದು ನೈನ್ ಒನ್ ಸಿಕ್ಸ್ ಗೋಲ್ಡ್ ತೊಗೊಂಡಿದ್ದು, ಹಾಗಾಗಿ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಒನ್ ಒಂದು ಸೆವೆನ್ ಹಂಡ್ರೆಡ್ ಮಿಲೀಸ್ ಏನೋ ಇದೆ, ಒಂದು ಸೆವೆನ್ ಹಂಡ್ರೆಡ್ ಮಿಲೀಸ್ ಇದೆ, ಇನ್ನೊಂದು ಸೆವೆನ್ ಹಂಡ್ರೆಡ್ ಮಿಲೀಸ್ಗಿಂತ ಜಾಸ್ತಿ ಇದೆ. ಈ ರೀತಿ ತೊಗೊಂಡಿದ್ದು ಚೆನ್ನಾಗಿದೆ, ತುಂಬ ಕ್ಯೂಟಾಗಿ ಬೇರೆ ಕಾಣ್ತಾ ಇದ್ದ. ರಾ ವಿಡಿಯೋಸ್ ಕೂಡ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ. ಯದುವೀರ್, ರಾಘವೇಂದ್ರ ಸ್ವಾಮಿದು ಶ್ಲೋಕ ಹೇಳ್ತೀಯಾ? ಪೂಜ್ಯಾಯ ರಾಘವೇಂದ್ರದು ಹೇಳು.
ನಾರಾಯಣ
ಪೂಜ್ಯಾಯ ರಾಘವೇಂದ್ರಾಯ ಹೇಳು, ಜೋರಾಗಿ ಹೇಳು.
ಪೂಜಾಯ ರಾಜಾಜಯ ಪೂಜಾಯ ರಾಜಾಜಯ
ಹಾ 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 ಸತ್ಯ.
ರಾಜ ದಮ ರಾಜ
ಹಾ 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 ರಥಾಯಚ ಆದ್ಮೇಲೆ ನೆಕ್ಸ್ಟ್.
ಆಯಾಚ
ಹಾ ಭಜತಾಂ ಹೇಳು.
ಪಾದ
ಮೂಡಿಲ್ಲ ನಿಂಗೆ? ಮೂಡಿಲ್ಲ ಇವಾಗ ಹೇಳಕ್ಕೆ? ಯಾವಾಗ ಹೇಳ್ತೀಯ?
ಪತ್ತಿ ಅಪೆಪೆಗೋ ಅಪೆಪೆಗೋ ಬನಾನಾ ಬನಾನಾ ಚುಕು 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 ಚು ಟೂಟಾಟೆ ಟೂಟಾಟೆ
ರಾತ್ರಿ ಹೇಳ್ತೀಯ? ಇವಾಗೆ ರಾತ್ರಿ. ಅಲ್ಲ ಕಣೋ, ನಾನು ಶ್ಲೋಕ ಹೇಳು ಅಂದ್ರೆ ಯಾವ್ದಾವ್ದು ಹೇಳ್ತೀಯಲ್ಲ ಯದುವೀರ್.
ಟೂಟಾಟೆ ಚುಕು ಚುಕು.
ನೋಡಿದ್ರಲ್ಲ ಯದುವೀರ್ ಯಾವ ಥರ ಶ್ಲೋಕ ಹೇಳಕ್ಕೆಲ್ಲ ಶುರು ಮಾಡಿದಾನೆ ಅಂತ. ಈಗೀಗ ಶ್ಲೋಕನೂ ಕೂಡ ಅವನಿಗೆ ನಾನು ಮನೇಲಿ ಸಾಯಂಕಾಲ ಫ್ರೀ ಇರೋವಾಗ ಅವನ ಜೊತೆ ಕೂತ್ಕೊಂಡಾಗ ಕೆಲವೊಂದು ಶ್ಲೋಕಾಸ್ ಎಲ್ಲ ಹೇಳ್ಕೊಡ್ತೀನಿ. ಯದುವೀರ್ಗೆ ತುಂಬಾನೇ ಮೆಮೊರಿ ಪವರ್ ಇದೆ. ನಾನು ಒಂದು ಸಲ ಹೇಳ್ಬಿಟ್ರೆ ಅವ್ನು ನೆನ್ಪಿಟ್ಕೊಳ್ತಾನೆ. ದೊಡ್ಡ ಲಾಂಗ್ ವರ್ಡಿಂಗ್ಸ್ ಆದರೆ ಅವನಿಗೆ ಕಷ್ಟ ಆಗತ್ತೆ. ಮತ್ತೆ ಸ್ಟಾರ್ಟಿಂಗ್ ಟ್ರಬಲ್ ಅವನಿಗೆ. ಫಸ್ಟ್ ಅದು ಹೇಳ್ಬಿಡ್ತಾನೆ ಫಸ್ಟ್ ಲೈನ್, ಸೆಕೆಂಡ್ ಲೈನಲ್ಲಿ ನಂಗೆ ಸ್ವಲ್ಪ ಪುಷ್ ಕೊಡಬೇಕು, ಆಮೇಲೆ ನೆಕ್ಸ್ಟ್ ಲೈನೆಲ್ಲ ಹೇಳ್ಬಿಡ್ತಾನೆ ಆ ರೀತಿ. ಆಮೇಲೆ ಅವನಿಗೆ ಮೂಡಿರ್ಬೇಕು ಏನೇ ಮಾಡಬೇಕು ಅಂದರೆ. ಬಟ್ ಈ ವಯಸ್ಸಿಗೆ ಟೂ ಇಯರ್ಸ್ ಫೋರ್ ಮಂತ್ಸ್ ಅನ್ಸುತ್ತೆ, ಟೂ ಇಯರ್ಸ್ ಫೋರ್ ಮಂತ್ಸ್ಗೆ ಇಷ್ಟೆಲ್ಲ ಹೇಳ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಒಳ್ಳೆ ನಾವು ಯಾವ ರೀತಿ ಹೇಳ್ಕೊಳ್ ಹೇಳ್ಕೊಡ್ತೀವೋ ಆ ರೀತಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆಮೇಲೆ ನಮ್ಮನೇಲಿ ಜಾಸ್ತಿ ಜನ ಇರೋದ್ರಿಂದ, ನೀವು ನೋಡಿದ್ದೀರ ನಮ್ಮದು ಲಾಂಗ್ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ, ವೇದು ಲಡ್ಡು ಅವ್ರ ಮಾವಂದಿರೆಲ್ಲ ಇರೋದ್ರಿಂದ ಅವ್ರು ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ. ಇವನು ಸ್ವಲ್ಪ ಬೇಗ ಮಾತಾಡಿ ಮಾತಾಡಿ ಮಾತೆಲ್ಲ ಕಲ್ತಿದ್ದಾನೆ. ಆ್ಯಂಡ್ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಅಂದರೆ ಡೇ ಕೇರ್ಗೆ ಹೋಗ್ತಾನಲ್ವ, ಅಲ್ಲಿ ರೈಮ್ಸ್ ಎಲ್ಲ ಹೇಳ್ಕೊಡ್ತಾರೆ. ಇವಾಗ ನೀವು ನೋಡಿದ್ರಲ್ಲ ಫ್ರೂಟ್ ಸಲಾಡ್ ರೈಮ್ಸ್ ಎಲ್ಲ ಹೇಳ್ತಾನೆ. ಪ್ರತಿ ದಿವಸ ಒಂದೊಂದು ಹೊಸ ಥರದ್ದು ಕಲ್ತ್ಕೊಂಡು ಬರ್ತಾನೆ. ಸೊ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಲ್ಕೊಂಡ್ಬಿಟ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗೇ ನಮಗೆ ಫ್ಲೈಟ್ ಇತ್ತು. ಬೇಗ ಮಲಗಿ ಬೇಗ ಎದ್ದು ರೆಡಿ ಆಗಿದ್ವಿ. ಆಗಿಬಿಟ್ಟು ಇವಾಗ ಸ್ಟಾರ್ಟ್ ಆದ್ವಿ. ಕ್ಯಾಬ್ ಬಂದಿತ್ತು, ಕ್ಯಾಬಲ್ಲೇ ಹೋಗ್ತಾ ಇದೀವಿ ನಾನು ರೂಪೇಶು. ನಾವು ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ವಿ ಸ್ವಲ್ಪ ಕೆಲಸದ ಮೇಲೆ, ವೀಡಿಯೋ ಕೆಲಸದ ಮೇಲೇ ಹೋಗ್ತಾ ಇದ್ವಿ. ಹಾಗಾಗಿ ಬೆಳಗ್ಗೆ ಎದ್ದು ರೆಡಿ ಆಗಿದ್ವಿ. ಫಸ್ಟ್ ಏನಪ್ಪ ಅಂದರೆ ನನಗೆ ಫ್ಲೈಟ್ ಅಂದರೆ ಏನೋ ಎಕ್ಸೈಟ್ಮೆಂಟು, ನೈಟೆಲ್ಲ ರೆಡಿ ಆಗೋದೇನೋ, ಪ್ಯಾಕ್ ಮಾಡ್ಕೊಳ್ಳೋದೇನೋ ಎಲ್ಲ ಮಾಡ್ತಿದ್ದೆ. ಬಟ್ ಈ ಟೈಮ್ ಏನೋ ಎಕ್ಸೈಟ್ಮೆಂಟೇ ಇಲ್ಲ, ಏನೋ ಫ್ಲೈಟ್ ನಾರ್ಮಲ್ ಥರ ಅನಿಸ್ಬಿಟ್ಟಿದೆ ನನಗೆ. ಆ್ಯಂಡ್ ಏನು ಗೊತ್ತಾ, ಫ್ಲೈಟಲ್ಲಿ ಹೋಗೋದಂದರೆ ತುಂಬಾ ಬೋರಿಂಗ್. ಅದರಲ್ಲೂ ನಿಮಗೆ ಲೇಟ್ ನೈಟ್ ಫ್ಲೈಟ್ ಇದ್ದರೆ ಅಥವಾ ಅರ್ಲಿ ಮಾರ್ನಿಂಗ್ ಫ್ಲೈಟ್ಸ್ ಇದ್ದರೆ ನಿಮ್ಗೆ ಸೀನರಿ ಏನು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ತುಂಬ ಬೋರಿಂಗ್ ಅನಿಸುತ್ತೆ ನನಗೂ ಅಷ್ಟೇ. ನಮ್ಮದು ಅರ್ಲಿ ಮಾರ್ನಿಂಗ್ ಫ್ಲೈಟ್ ಇದ್ದಿದ್ದು. ಸೊ ಹಾಗಾಗಿ ನಾವು ಟೂ ಓ ಕ್ಲಾಕ್ಗೆ ಸ್ಟಾರ್ಟಪ್ ಆದ್ವಿ. Three three o'clock three thirty ಹಂಗೆ ಒಳಗಡೆ ಚೆಕಿಂಗ್ನೆಲ್ಲ ಮುಗ್ದೋಯ್ತು. ಆ್ಯಂಡ್ ಇನ್ನೂ ನಮಗೆ ಟೈಮ್ ಇತ್ತು. ರೂಪೇಶ್ ಯಾವಾಗೂ ಹೇಳ್ತಾ ಇರ್ತಾರೆ, ಪ್ರತಿ ಸಲ ಬಂದಾಗೂ ಏನಕ್ಕೆ ಇಲ್ಲೇ ವೀಡಿಯೋ ಮಾಡ್ಕೊತೀಯ, ಎಷ್ಟು ಸಲ ತೋರಿಸ್ತೀಯ ಈ ಏರ್ಪೋರ್ಟೇ ಅಂತ ಹೇಳ್ತಾರೆ. ಬಟ್ ಏರ್ಪೋರ್ಟ್ ಚೆನ್ನಾಗಿದೆ. ನಂಗೆ ಫ್ಲೈಟ್ ಜರ್ನಿ ಏನು ಅಷ್ಟು ಇಷ್ಟ ಆಗಿಲ್ಲ, ಬೋರ್ ಅನಿಸುತ್ತೆ ಕೂತ್ಕೊಂಡು ಒಂದೇ ಕಡೆ ಇರೋದು. ನಂಗೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಬಟ್ ಏರ್ಪೋರ್ಟ್ ನಂಗೆ ತುಂಬ ಇಷ್ಟ, ಆ್ಯಂಬಿಯನ್ಸು, ಲೈಟ್. ನಾನು ಈ ಥರ ಏರ್ಪೋರ್ಟ್ಸ್ ಯಾವುದು ನಾನು ನೋಡಿರೋವಂಥ ಏರ್ಪೋರ್ಟ್ಸಲ್ಲಿ ಯಾವುದು ಇಷ್ಟು ಚೆನ್ನಾಗಿರೋದು ಯಾವುದೂ ಇಲ್ಲ. ನನಗೆ ನಮ್ಮ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರೋ ಏರ್ಪೋರ್ಟ್ ಅಂದರೆ ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಚೆನ್ನಾಗಿ ಆ್ಯಂಬಿಯನ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಬೇಗ ಬೇಗ ಚೆಕ್ ಇನ್ ಮುಗ್ದೋಯ್ತು, ಯಾಕಂದರೆ ನಮ್ಮದೇನು ಬ್ಯಾಗ್ ಚೆಕ್ ಇನ್ ಎಲ್ಲ ಏನೂ ಇರಲಿಲ್ಲ, ಬರೀ ಸೆಕ್ಯೂರಿಟಿ ಚೆಕ್ ಇನ್ ಅಷ್ಟೇ ಇತ್ತು. ಸೊ ಇನ್ನೂ ಸ್ವಲ್ಪ ಟೈಮ್ ಇತ್ತು ನನಗೆ. ಅರ್ಲಿ ಮಾರ್ನಿಂಗ್ ಬೇಗ ಬೇರೆ ಎದ್ದಿದ್ವಲ್ಲ, ತಲೆ ಎಲ್ಲ ಯಾಕೋ ಭಾರ ಅನ್ನಿಸ್ತಿತ್ತು. ನೈಟು ಬೇರೆ ಲೇಟ್ ಆಯಿತು ಮಲಗೋದು, ಹಾಗಾಗಿ ಸೊ ಡೊಮೆಸ್ಟಿಕ್ ಡಿಪಾರ್ಚರ್ಗೆ ಹೋದ್ವಿ. ಕ್ರಿಸ್ಮಸ್ ಟೈಮ್ ಮುಗ್ದಿತ್ತು ಆ್ಯಕ್ಚುಲಿ, ಬಟ್ ಆದ್ರೂ ಈ ಥರ ಎಲ್ಲ ಗಿಫ್ಟ್ಸು ಇದೆಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು. ನಾನಂತೂ ಫುಲ್ ಹೇರ್ ಟೈ ಮಾಡಿಬಿಟ್ಟೆ, ತಲೆ ಬೇರೆ ಭಾರ ಆಗ್ತಿತ್ತಲ್ಲ, ಹಾಗಾಗಿ ಒಂದು ಕಾಫಿ ತೊಗೊಳ್ಳೋಣ ಅಂತ ಬಂದು ಕಾಫಿನ ಬೈ ಮಾಡಿದ್ವಿ. ಇಬ್ಬರು ಕಾಫಿ ಸೇರಿಸಿ ಕ್ಯಾಪಿಚಿನೋ ಆರ್ಡರ್ ಮಾಡಿದ್ವಿ. ಫೈವ್ ಹಂಡ್ರೆಡ್ ಆ್ಯಂಡ್ ಚೇಂಜ್ ಏನೋ ಆಯಿತು, ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್. ನಾನು ಬಂದಾಗೆಲ್ಲನೂ ರೂಪೇಶ್ಗೆ ಹೇಳ್ತಾ ಇರ್ತೀನಿ, ಇನ್ನೊಂದು ಇನ್ನು ನೆಕ್ಸ್ಟ್ ಟೈಮ್ ನಾವೇ ಕ್ಯಾರಿ ಮಾಡಿಬಿಡ್ಬೇಕು ಅಂತ. ಬಟ್ ಕ್ಯಾರಿ ಮಾಡೋಕ್ಕಲ್ಲ, ಅಲೌಡ್ ಮಾಡಲ್ಲ, ಅದೇ ಪ್ರಾಬ್ಲಮ್ ಅಷ್ಟೇ. ಬಟ್ ಕಾಸ್ಟ್ಲಿ ಏನು ಮಾಡೋಕ್ಕಾಗಲ್ಲ, ಕುಡಿದ್ವಿ. ಏನೂ ಚೆನ್ನಾಗಿರಲಿಲ್ಲ ಕ್ಯಾಪಿಚಿನೋ ಅಂತೂ ಪಾ ಖರಾಬಾಗಿತ್ತು. ಸುಮ್ಮನೆ ಏನೋ ಕುಡಿಬೇಕಲ್ವಾ ಅಂತ ಕುಡಿದೆ. ರೂಪೇಶ್.
ಏರ್ ಬಸ್ಸಲ್ಲಿ ಬೇಗ ಬಂದ್ವಿ ಫ್ಲೈಟ್ ಹತ್ರ. ಆದರೆ ಫ್ಲೈಟ್ ಇನ್ನು ಫ್ಯೂಯಲ್ ಎಲ್ಲ ತುಂಬ್ತಾಯಿದ್ರು. ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಫ್ಲೈಟಲ್ಲಿ ವಿಂಗ್ಸ್ಗೆ ಏನು ಫ್ಯೂಯಲ್ ತುಂಬ್ತಾರೆ ಅಂತ. ನಿಜವಾಗ್ಲೂ ಗೊತ್ತಿರಲಿಲ್ಲ. ರೂಪೇಶ್ ನಿಜವಾಗ್ಲೂ ಗೊತ್ತಿಲ್ವಾ ನಿನಗೆ, ನಿಜವಾಗ್ಲೂ ಗೊತ್ತಿಲ್ವಾ ನಿನಗೆ ಅಂತಿದ್ರು. ಇಲ್ಲ ಅಂತ ಹೇಳ್ತಿದ್ದೆ. ಆಮೇಲೆ ಹೇಳ್ತಾಯಿದ್ರು ರೂಪೇಶ್, ಆ ವಿಂಗ್ಸಲ್ಲಿ ಎಷ್ಟು ಪಾರ್ಟ್ಸ್ ಇರುತ್ತೆ, ಎಲ್ಲಿಂದ ಎಲ್ಲಿವರೆಗೂ ಫ್ಯೂಯಲ್ ತುಂಬ್ತಾರೆ, ಅದೆಲ್ಲ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅವರು ಎಚ್ ಎಲ್ ಅಲ್ಲೇ ಹುಟ್ಟು ಬೆಳೆದು ಅಲ್ಲಿ ಟ್ರೈನಿಂಗ್ ಎಲ್ಲ ಮಾಡಿರೋದ್ರಿಂದ ಅವ್ರಿಗೆ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಅಂದರೂ ಏಯ್ಟಿ ಪರ್ಸೆಂಟ್ ಎಲ್ಲ ಪಾರ್ಟ್ಸ್ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಮತ್ತು ಫ್ಲೈ ಮಾಡೋವಾಗೂ ಅಷ್ಟೇ, ಓಪನ್ಸ್ ಆಗಿದ ತಕ್ಷಣ ವಿಂಗ್ಸ್ ಮೇಲೆ ಹೋಗಕ್ಕೆ ಮುಂಚೆ ಅದು ಫ್ಯಾನ್ಸ್ ಥರ ಓಪನ್ ಆಗುತ್ತೆ, ಅದನ್ನೇನೋ ಹೇಳ್ತಾಯಿದ್ರು. ಅದನ್ನು ಅಷ್ಟೇ, ಇದೆಲ್ಲ ಇದ್ರ ಮೇಲೆಲ್ಲ ನಾನು ವರ್ಕ್ ಮಾಡಿದ್ದೆ ಅಂತೆಲ್ಲ ಹೇಳ್ತಾಯಿದ್ರು ರೂಪೇಶು. ನೋಡೋಕೆ ಒಂಥರ ಖುಷಿ, ಏನೆಲ್ಲ ಕಣ್ಣಿಡ್ದಿದ್ದಾರಲ್ವ ನಮ್ಮ ಹಿರಿಯರು. ನಾವೆಲ್ಲ ಏನು ಮಾಡ್ತಾಯಿದೀವಿ ಲೈಫಲ್ಲಿ ಗೊತ್ತಿಲ್ಲ, ಅವ್ರು ಏರೋಪ್ಲೇನ್ ಎಲ್ಲ ಕಂಡುಹಿಡ್ದವ್ರೆ, ನಾವೇನೂ ಕಂಡುಹಿಡಿತಾ ಇಲ್ಲ. ಹಂಗೆಲ್ಲ ಕಂಪೇರ್ ಮಾಡ್ಕೊಂಡು ನಾನು ಯೋಚನೆ ಒಂದೊಂದ್ಸಲಿ ಹಂಗೆ ಅನಿಸ್ತಿರುತ್ತೆ, ಎಷ್ಟು ಕ್ರಿಯೇಟಿವ್ ಆಗಿ ಒಂದು ಏರಲ್ಲಿ ಫ್ಲೈ ಫ್ಲೈ ಮಾಡೋದೆಲ್ಲ ಕಂಡುಹಿಡ್ದವ್ರಲ್ಲ. ಮತ್ತು ಗಾಡು ಅಷ್ಟೇ, ನಮ್ಮನ್ನೆಲ್ಲ ಹೆಂಗೆ ಕ್ರಿಯೇಟ್ ಮಾಡಿದ್ರು, ಅದೆಲ್ಲ ಏನೋ ಮೈಂಡ್ಗೆಲ್ಲ ಬರ್ತಾ ಇರುತ್ತೆ ಒಂದೊಂದ್ಸಲಿ. ಅದಾದಮೇಲೆ ಬಂದ್ವಿ, ವಿಂಡೋಸ್ ಸೀಟಲ್ಲಿ ಕೂತ್ಕೊಂಡಿದ್ದೆ. ಫುಲ್ಲು ಮಂಜಲ್ವಾ, ಏನೂ ಕಾಣಿಸ್ತಿರ್ಲಿಲ್ಲ. ಒಂದು ಸ್ವಲ್ಪ ಫ್ಲೈ ಆದಮೇಲೆ ವ್ಯೂ ಅನ್ನೋದು ಲೈಟ್ಸ್ ಎಲ್ಲ ಕಾಣೋಕ್ಕೆ ಶುರುವಾಯಿತು. ಬಟ್ ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಫುಲ್ಲು ಇಬ್ಬರು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಕಾಂಪ್ಲಿಮೆಂಟ್ರಿ ಸ್ನ್ಯಾಕ್ಸ್ ಕೂಡ ಕೊಟ್ಟಿದ್ರು, ಬಟ್ ನಾವೇನೂ ತಿನ್ನಲೇ ಇಲ್ಲ. ನಾವು ರೀಚ್ ಆಗೋಷ್ಟ್ರಲ್ಲಿ almost one hour forty five minutes ಏನೋ ಆಯಿತು. ಹೋಗಿ ರೀಚ್ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ನಾವು ಊಟ ಮಾಡಿದ್ದು. ಬೆಳಗ್ಗೆ ಟಿಫನ್ನು ಮಾಡಿಲ್ಲ, ಮಧ್ಯಾಹ್ನ ಊಟನೂ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಸಂಜೆ ಆಲ್ಮೋಸ್ಟ್ ಫೈವ್ ಥರ್ಟಿ ಅನ್ಸುತ್ತೆ ನೋಡಿ, ಕತ್ಲಾಗ್ತಾಯಿದೆ. ಆವಾಗ ಊಟ ಮಾಡೋಣ ಅಂದ್ಬಿಟ್ಟು ಬಂದು ಬಿರಿಯಾನಿ ತೊಗೊಂಡ್ವಿ. ಚೆನ್ನಾಗಿತ್ತು. ಯಾವುದೋ ರೆಸ್ಟೋರೆಂಟ್, ನನ್ನ ನೇಮ್ ತೊಗೊಳ್ಳೋದೆ ಮರ್ತೋದೆ. ವೀಡಿಯೋಸ್ ಮಾಡೋಕ್ಕೂ ನನಗೆ ಆಗಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ. ಆ್ಯಂಡ್ ಬರೋವಾಗ ತಿರ್ಗಾ ಕಾಫಿ ಕುಡ್ಕೊಂಡು ತಿರ್ಗಾ ಬ್ಯಾಕ್ ಬ್ಯಾಂಗ್ಳೂರಿಗೆ ಬಂದುಬಿಟ್ವಿ. ನಾವು ಬಂದು ರೀಚ್ ಆಗೋಷ್ಟ್ರಲ್ಲಿ ಟೆನ್ ತರ್ಟಿನೇನೋ, ಸೆವೆನ್ ಓ ಕ್ಲಾಕ್ ನಮಗೆ ಫ್ಲೈಟ್ ಇದ್ದಿದ್ದು. ಮನೆಗೆ ಬರೋ ಅಷ್ಟರಲ್ಲಿ ಟೆನ್ ಟೆನ್ ತರ್ಟಿನೋ ಲೆವೆನ್ ಓ ಕ್ಲಾಕ್ ಆಗಿತ್ತು. ನೈಟ್ ಚೆನ್ನಾಗಿತ್ತು ವ್ಯೂ, ಯಾಕಂದರೆ ಆವಾಗ ತಾನೇ ಎಲ್ಲ ಬ್ಯುಸಿ ಏರಿಯಾ ಇರುತ್ತಲ್ವ, ಸೊ ಹಾಗಾಗಿ ವೆಹಿಕಲ್ಸ್ ಮೂವ್ ಆಗೋದೆಲ್ಲ ಜಾಸ್ತಿ ಕಾಣ್ತಾ ಇತ್ತು. ಆ್ಯಂಡ್ ಲ್ಯಾಂಡ್ ಆಗೋವಾಗ ಕೂಡ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಸೊ ಅಷ್ಟೇ ಫ್ರೆಂಡ್ಸ್, ಹೋಗಿ ಕೆಲಸ ಮುಗಿಸ್ಕೊಂಡು ಬಂದ್ವಿ ಅವತ್ತು. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ಏನಾಯಿತು ಅಂದರೆ, ಬೆಳಗ್ಗೆ ಎದ್ದು ನಾನು ಸೈಟ್ಗೆ ಹೋದೆ. ಅವತ್ತು ಆ್ಯಂಟಿ ಟರ್ಮೇಟ್ ಟ್ರೀಟ್ಮೆಂಟ್ ಅನ್ನೋದನ್ನು ಮಾಡ್ತೀವಿ ನಾವು. ಸೊ ಫಸ್ಟ್ ಏನು ಮಾಡ್ತೀವಿ, ಎಕ್ಸ್ಕವೇಷನ್ ಮಾಡ್ತೀವಿ. ಅದಾದಮೇಲೆ ಪಿ ಸಿ ಸಿ ಹಾಕಿ ಫುಟಿಂಗ್ ಕಾಂಕ್ರೀಟ್ ಹಾಕ್ಕೊಳ್ತೀವಿ. ಫುಟಿಂಗ್ ಕಾಂಕ್ರೀಟ್ ಹಾಕಿದ್ಮೇಲೆ ಸಾಯಿಲೆಲ್ಲ ರೀಫಿಲ್ ಹಾಕಿ, ರೀಫಿಲ್ ಮಾಡಿದ್ಮೇಲೆ ಒಂದು ಕೋರ್ಸ್ ಬ್ಲಾಕ್ ವರ್ಕ್ ಮಾಡಿ ಅದ್ರ ಮೇಲೆ ಪ್ಲಿಂತ್ ಬೀಮ್ ಥರ ಇವಾಗ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಬ್ಲಾಕ್ಸ್ ಬ್ಲಾಕ್ಸು, ಸೊ ಇದು ಕಾಂಕ್ರೀಟ್ ಹಾಕಿರ್ತೀವಿ. ಅದಾದಮೇಲೆ ತಿರ್ಗಾ ಸಾಯಿಲ್ ರೀಫಿಲ್ ಮಾಡಿ ಕನ್ಸಾಲಿಡೇಷನ್ ಮಾಡ್ತೀವಿ. ಕನ್ಸಾಲಿಡೇಷನ್ ಎಲ್ಲ ಆದಮೇಲೆ ಪಿ ಸಿ ಸಿ ಹಾಕ್ತೀವಿ. ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್ ಹಾಕೋಕ್ಕೂ ಮುಂಚೆ ನಾವು ಈ ಥರ ಹೋಲ್ಸ್ ಮಾಡಿಬಿಟ್ಟು ಆ್ಯಂಟಿ ಟರ್ಮೆಟ್ ಟ್ರೀಟ್ಮೆಂಟ್ ಅನ್ನೋದನ್ನು ಮಾಡ್ತೀವಿ. ಯಾಕೆ ಅಂತ ಅಂದರೆ ನಿಮಗೆ ಹೆಸರಲ್ಲೇ ಇರೋದ್ರಿಂದ ಟರ್ಮೆಟ್ಸ್ ಬರಬಾರ್ದು ಅಂದ್ಬಿಟ್ಟು ಅದನ್ನು ಕಿಲ್ ಮಾಡೋದಕ್ಕೆ. ಪ್ರಾಬಬ್ಲಿ ಏನಂದರೆ ಅದೆಲ್ಲ ಅಗ್ರಿಕಲ್ಚರಲ್ ಲ್ಯಾಂಡ್ಸ್ ಆಗಿರುತ್ತೆ ಮುಂಚೆ, ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಮುಂಚೆ. ಹಾಗಾಗಿ ಟರ್ಮೈಟ್ಸ್ ಅನ್ನೋದು ಇದ್ದೇ ಇರುತ್ತೆ. ಇವಾಗೆಲ್ಲ ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ ಈ ಥರ ಟರ್ಮೈಟ್ಸ್ ಎಲ್ಲ ಮಾಡೋದು. ಸೊ ಒಂದು ಕೆಮಿಕಲ್ ಬರುತ್ತೆ, ಅದನ್ನು ವಾಟ್ರಲ್ಲಿ ಫುಲ್ಲು ಡೈಲ್ಯೂಟ್ ಮಾಡಿಬಿಟ್ಟು ಹಾಕೋದು. ಅದು ಹಾಕ್ಬಿಟ್ರೆ ಒಂದು ಹಾಫ್ ಆನ್ ಅವರ್ಗೆ ತಲೆನೋವು ಬಂದ್ಬಿಡುತ್ತೆ, ಅಷ್ಟು ಆಡ್ ಸ್ಮೆಲ್ ಇರುತ್ತೆ ಗೊತ್ತಾ. ಆಮೇಲೆ ಅದೇನಂದರೆ ಆ್ಯಂಟಿ ಟರ್ಮೈಟ್ಸ್ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂದರೆ, ಕೋವಿಡ್ ಸೊ ಒಂದು ಟರ್ಮೈಟ್ಗೆ ಟಚ್ ಆದರೆ ಅದು ನೆಕ್ಸ್ಟ್ ಟರ್ಮೈಟ್ಗೆ ಹೋಗಿ ಏನಾನ ಟಚ್ ಆದರೂ ಕೂಡ ಅದು ಸ್ಪ್ರೆಡ್ ಆಗುತ್ತೆ, ಆ ಥರ ಅದು ವರ್ಕ್ ಆಗುತ್ತೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ನಮ್ಮ ಅತ್ತೆನೂ ಯದುವೀರು ಏನು ಬಟಾಣಿ ಬಿಡಿಸ್ತಾಯಿದ್ರು. ನಾವು ಏನೇ ಕೆಲಸ ಮಾಡಲಿ ಅದರಲ್ಲೆಲ್ಲದರಲ್ಲೂ ಯದುವೀರನ್ನ ಇನ್ಕ್ಲೂಡ್ ಮಾಡ್ಕೊಳ್ತೀವಿ, ಸೊ that ಅವನು ಕಲಿತಾನೆ ಅನ್ನೋದ್ರಿಂದ. ಅದೆಲ್ಲ ಆದಮೇಲೆ ರೂಪೇಶ್ ಕೂಡ ಮನೆಗೆ ಬಂದಮೇಲೆ ನಾವು ನ್ಯೂ ಇಯರ್ಗೆ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ವಿ. ಯದುವೀರ್ಗೆ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗಿತ್ತು, ಬಟ್ಟೆನೇ ತೆಗ್ದಿರಲಿಲ್ಲ. ಹಾಗಾಗಿ ರೂಪೇಶು ಸರಿ ಬಾ, ಎಷ್ಟು ಬೇಕು ನಿನ್ನ ಮಗನಿಗೆ. ಆಮೇಲೆ ಇವಾಗ ಉದ್ದ ಆಗಿದ್ದಾನೆ ಅವನು, ಹಾಗಾಗಿ ಅವ್ನು ಟೀ ಶರ್ಟ್ಸ್ ಎಲ್ಲ ಪ್ಯಾಂಟ್ಸು ಓಕೆ, ಯಾಕಂದರೆ ಸ್ವಲ್ಪ ಉದ್ದ ಇರೋದೇ ಪ್ಯಾಂಟ್ಸ್ ತೊಗೊಂಡಿರ್ತೀನಿ ನಾನು. ಬಟ್ ಟೀ ಶರ್ಟ್ಸ್ ಎಲ್ಲ ಎಕ್ಸಾಕ್ಟ್ ಸೈಜ್ ತೊಗೊಂಡಿರೋದ್ರಿಂದ ಅವ್ನು ಉದ್ದ ಆಗಿರೋದನ್ನೆಲ್ಲ ಮೇಲಕ್ಕೆ ಹಾಕ್ತಿತ್ತು. ಹಾಗಾಗಿ ಈ ಸಲ ಎಲ್ಲ ತೊಗೊಂಡ್ಬಿಟ್ಟು ಒಂದು ಹಳೇದು ಆಗದಿರೋದನ್ನೆಲ್ಲ ಹಾಕ್ಬಿಡೋಣ, ಯಾರಿಗಾದ್ರೂ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ ನಾನು. ಅಂದ್ಕೊಂಡು ಸೊ ಶಾಪಿಂಗ್ಗೆ ಅಂದ್ಬಿಟ್ಟು ಜುಡಿಯೋಗೆ ಬಂದ್ವಿ ಫಸ್ಟು. ಸೊ ನೋಡಿ ಅಲ್ಲಿ ಯದುವೀರು ಬಂದಿದ ತಕ್ಷಣ ಯಾವ ಮಕ್ಕಳಿದ್ರು ಹೋಗಿ ಮಾತಾಡಿಸ್ತಾನೆ. ಅವ್ನಿಗೆ ಹಾಯ್ ಅಂದ್ಬಿಟ್ಟು ಒಂದು ಹಗ್ಗಿ ಕೊಟ್ಟು ನೆಕ್ಸ್ಟ್ ಬಂದು ಅವನ್ನ ಶಾಪಿಂಗ್ ಅವನೇ ಮಾಡ್ತಾನೆ. ಆದಷ್ಟು ಅವನೇ ಸೆಲೆಕ್ಟ್ ಮಾಡ್ಕೊಳ್ತಾನೆ. ಅವ್ನ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿ ಮಾಡಿ ಪಪ್ಪ ಪಪ್ಪ ಅಂತ ಎತ್ಕೊಂಡು ಹೋಗಿ ಕೊಡ್ತಾರೆ. ಅವ್ರ ಪಪ್ಪ ಅದನ್ನು ತೊಗೊಂಡು ಬ್ಯಾಗಿಗೆ ಹಾಕ್ಕೊಂಡು ಎಷ್ಟು ಬಿಲ್ ಆಯಿತು ಗೊತ್ತಾ, ನೀವು ಶಾಕ್ ಆಗ್ತೀರಾ. ರಾ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಅವನೇ ತೊಗೊಂಡ್ಲಿ ಬಿಡು ಮಾಮ.
ಉಂಡುಮಾ ಇರ್ಮಾ, ಸೈಜ್ ಇಲ್ಲ ಇರ್ಮಾ. ಹಾಂ, ಟೂ ಟು ತ್ರೀ ಈಗ.
ತೋರ್ಸು ಎಷ್ಟು ತೊಗೊಂಡಿದ್ಯಾ
ಇನ್ನು ಬಾ.
ತಗೋ, ನಿಂಗೆ ಯಾವ್ದು ಬೇಕು ಎತ್ಕೋ ಇದು ವೀರ್. ನೋಡಿ ಏನೋ ಉಶ್ ಉಶ್ ಅಂತ ಅವನೇ. ಗಾಟ್ ಹಿಮ್ ಯಾರ್.
ಲಡ್ಡು ಬಂದ ಏನು ಮಸ್ತ್.
ಯದುವೀರ್ ಎಲ್ಲಿ
ಇದು
ಎಷ್ಟು ತಗೊಂಡೆ ಸರ್? ಎರಡಾ?
ಇದ್ರಲ್ಲಿ ಯಾವುದೋ ಒಂದು.
ತಗೋ.
ಇನ್ನ ವಿಡಿಯೋ ತಗೊಂಡ್ಬಿಡು ಹಂಗೆ ಹಾಕ್.
ಎಷ್ಟು ಬಟ್ಟೆ ತಗೊಂಡಿರೋದು ನಿನಗೆ? ತೋರ್ಸು ಎಷ್ಟು? ಅಷ್ಟಾ?
ಅಷ್ಟು ಎಷ್ಟು
ಎಷ್ಟು?
ನೀ ಮೊಣಗೊಡದೆ ನೀ ಅಲ್ಲ.
ಆತ నీ మొనుం కొడుకుది ಟ್ವೆಂಟಿ ತೌಸಂಡ್ ರುಪೀಸ್.
ಎಷ್ಟೋ ನೂರು ರೂಪಾಯಿ ಬಂದೆ.
ಅತ್ತ నీ ರಿಯಾಕ್ಷನ್ ఏమి ఇయ్యలేదత?
ಏನೋ
ಟ್ವೆಂಟಿ ತೌಸಂಡ್ ಶಾಪಿಂಗ್ ಸೆಸ್.
మా మీ సంపాదన మీరు ఏమో చేస్తుందా?
ನೀವು ದುಡಿತೀರಾ, ನೀವು ತಗೊಳ್ತೀರಾ, ಅಷ್ಟೇ.
నేను చెప్తే వినేవాళ్ళు అయితే ఏమో. చెప్పి వాళ్ళు చెడ్డోళ్ళు కావాలా?
ಎಂತ ನೋಡು, ಇಲ್ಲಿಗೆ ಬಂದ ಮೇಲೆ ಪಾರ್ಟಿನೇ ಚೇಂಜ್ ಆಗೋಯ್ತು.
ಅಲ್ಲ, ಮಮ್ಮಿ ಡೈಲಾಗ್ ನಾನು ಹೇಳಿದ್ದು, ನೀವು ದುಡಿತೀರಾ, ನೀವು ತಗೊಳ್ತೀರಾ.
ಸಾಕು ಸಾಕು ಸಾಕು.
ಐ ಅಲ್ಲೂ ಪಾಟ್ ತುಂಬಿಸಿಟ್ಟಿದ್ಯಾ?
ಹ್ಞೂ, ಇವತ್ತು ಹೊಸ ಪ್ಲ್ಯಾಂಟ್ಸ್ ತಗೊಂಡೆ ಫ್ರೆಂಡ್ಸ್. ಆತ ಆತ నేను వద్దు చేసిండారు భోజనము అని చెప్పిండాను.
తింటావక్క?
చూడత అంతా తీసుకొని వచ్చిండారు.
ಹೌದು ಹೌದು.
ఏం చెప్పాలి అత్త ఇంట్లో వాళ్ళకి?
నేను అన్నం ఏం చేయలేదప్ప.
వెరీ గుడ్, నువ్వు అతి బుద్ధివంతురాలు. ఇందా తిను.
నిజంగా చేయలేదప్ప.
హలో.
ತಿనేలేదు ಮಮ್ಮಿ ಮಮ್ಮ.
ఏమది?
ಚಿಕನ್ ರೋಲ್
రోల్ రోల్.
చికెన్.
ಹಾ, ಇದ್ರೊಳಗೆ ಹಾಕೊಳ್ಳೋಣ.
చూడత ఇవంతా వాడిదే.
ನನಗೆದ್ದು ನನಗೆ ನನಗೆದ್ದು
ಆ ಏನ ಅದು ನಿನಗೇನಾ?
ಇದಮ್ಮ
ನನಗೆ
ಉಂಡು ಎತ್ಪೆಟ್ಟು ಪೈನ್ ಕದಿ. ಇದಮ್ಮ ನೀ ಕೊಡ್ದೆ.
ನನಗೆದ್ದು ನನಗೆದ್ದು.
ಹ್ಮ್, ನಿಂದೆ ಅಮ್ಮ, ಎಲ್ಲ ನಿಂದೆ ಅಮ್ಮ. ತಾ ನೇಲ್ ಪಾಲ್
ನೈಲ್ ಪಾಲಿಶ್ ಕೊಡು.
ಏನು ತಗೊಂಡಿಲ್ಲ ತಗೊಂಡಿಲ್ಲ ಅಂತ ನೇಲ್ ಪಾಲ್.
ಅಲ್ಲಿ
పెద్దప్ప వేదు చెప్తారు అది.
ಇದಮ್ಮ.
ಟು ದಟ್ಟನ.
ಟಂಟಣ ಅಂತ ಇನ್ನೊಂದ್ಸಲಿ ಮಾಡಿದ್ವಿ.
ಇರೋ, ಇದೆಲ್ಲ ನಿಂದೆ, ಇದೆಲ್ಲ ನಿಂದೆ, ಕಿತ್ಬಾರ್ದು, ಸುಮ್ಮನೆ ಇರೋ.
అవి కాకుండా అవన్నీ ఎత్తో కవర్లకేసి అంతా పెట్టేవాడు.
ಆತ ಎಲ್ಲ ಕಬೋರ್ಡ್ ಕ್ಲೀನ್ ಮಾಡ್ಬೇಕು ಅವನು.
ఆ సిద్ధుకు సిగ్గుడిసే వాళ్ళు వస్తారు, సిద్ధుకు ఎత్తుకోపోయాక.
ఎవరికి ఇచ్చేదొద్దో అది అట్లే ఎత్తిపెట్టు, లేదంటే పారేయండి.
ನೆಕ್ಸ್ಟ್ ಬೇಬಿಕಾ?
ఎవరికి ఇవ్వకూడదు.
ఎక్స్ పారేసేది ఏడ పారేస్తావు?
ಇದೊಂದೇ ಫ್ರೆಂಡ್ಸ್ ನನಗೆ ಅಂತ ತಗೊಂಡಿರೋದು ನಾನು.
ನೈಲ್ ಪಾಲಿಶು ನಿಮ್ಮ ತಾತ ಬಂದು ಕೊಡ್ಸಿದ್ರು.
ಇದು ಇದು ತಗೊಂಡೆ ಚಪ್ಪಲ್.
అదో తొక్కి జరిగి పొడే.
ಅದಾದಮೇಲೆ ಇಷ್ಟು ನೈಲ್ ಪಾಲಿಶಸ್ ತಗೊಂಡೆ ಆಯಿತಾ.
ದದಿ ದದಿ.
ಆಮೇಲೆ ಇದೆರಡು ಇದೆರಡು ತಗೊಬಂದೆ. ಇಷ್ಟೇ ಫ್ರೆಂಡ್ಸ್ ನನಗೆ ಅಂತ ತಗೊಂಡಿರೋದು.
ఏయ్ ఏయ్ పడిపోతుంది.
ಹೇಳು ಇದು ತೋರಿಸಿ ಎಲ್ಲ ಫ್ರೆಂಡ್ಸ್ಗೆ ಹೇಳು
ಸರಿ ಬಾಯ್ಲಿ,
ದಟ್ಟನ.
ನೋಡಿ ಫ್ರೆಂಡ್ಸ್ ಅಂತ
ಅಷ್ಟೇ ಅಲ್ವಾ?
ನೋಡಿ ನೋಡಿ.
ಎತ್ತಿ.
ಕೊಡಿಲಿ. Thank you Rupesh. Last year ನೀನೇ ಸ್ಪಾನ್ಸರ್, ಈ ವರ್ಷ ಸ್ಪಾನ್ಸರ್.
Thank you.
ನಿನ್ಗೇನು ಅನಿಸ್ತಾ ಇಲ್ಲ? ಹೆಂಡ್ತಿಗೇನು ಕೊಡ್ಸಿಲ್ಲ ನೀನು?
ಅದು ಅದು ಚಪ್ಪಲಿ ತಗೊಂಡೆ ಅಲ್ಲ, ಬಟ್ಟೆ ನಾಳೆ ನಾಡಿದ್ರಲ್ಲಿ ನೋಡೋಣ ಬಿಡು.
ಬಟ್ಟೆ.
ನಮ್ಗಿಂತ ಅವನು ಮುಖ್ಯ ಇವಾಗ.
ಓಕೆ, ಅದಕ್ಕೇನೆ ಅಷ್ಟು ತೊಗೊಂಡಿರೋದು. ಇವಾಗ ಕಬೋರ್ಡ್ ಯಾರು ಕ್ಲೀನ್ ಮಾಡ್ತಾರೆ? ಇವ್ನು ನೋಡ್ರಿ ಏನು ಮಾಡ್ತಾನೆ
ಇಲ್ಲ ಕೊಡ್ಸಿದ್ದೀನಲ್ಲ, ಕಬೋರ್ಡ್ ಕ್ಲೀನಿಂಗ್ ನಿನ್ ಕೆಲಸ.
ಅವನ ಬಟ್ಟೆಗಳು ತೆಗೆದ್ರೆ ಇವಾಗ ಈ ಥರದ್ದು ಒಂದು ಏಳೆಂಟು.
ಏಯ್, ಚೆನ್ನಾಗಿರೋದೆಲ್ಲ ಕ್ಲೀನಾಗಿ ಸೆಟ್ಟು ನೋಡು, ನನ್ ಕೆಳಗಡೆ ಜಾಗ ಇದೆ.
ನನಗೇನು ಬಟ್ಟೆ ಪರ್ಚೇಸ್ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ಪರ್ಚೇಸ್ ಮಾಡಿದ್ದೆ. ರೂಪೇಶ್ ಕೊಡಿಸಿದ್ರು ಮುಂಚೆನೆ, ಲಾಸ್ಟ್ ವೀಕೆ ಕೊಡಿಸಿದ್ರು, ಹಾಗಾಗಿ ತೊಗೊಂಡಿಲ್ಲ. ಹ್ಞೂ ಫ್ರೆಂಡ್ಸ್, ಈ ಥರ ಕೊಡೋ ಅಂಥದ್ದು ಒಂದೊಂದು ಆರು ಬ್ಯಾಗ್ ಇದೆ ನೋಡಿ ಫ್ರೆಂಡ್ಸ್.
ನೋಡಿ. ನೋಡಿ.
ಏನಮ್ಮ ಅದು?
నేను తొడిసింది.
ಮೈ.
ವೇಸ್ಟ್ ಅನ್ಕೋ.
ನೈಲ್ ಪಾಲಿಶಾ?
మీరతనే ఇచ్చింది.
నేనా?
నీతోనే రోల్ వాడుతుంది.
ಆಮೇಲೆ ಬನ್ನಿ, ನಾನು ನನ್ನ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಕೊಡೋ ಅಂಥದ್ದು ಐಟಮ್ಸ್ ತೋರಿಸ್ತೀನಿ ನೋಡಿ. ಇಷ್ಟೆಲ್ಲ ಮಡ್ಚಬೇಕು ನಾಳೆ ನನಗೆ. ವೀಕೆಂಡ್ಸಲ್ಲಿ ಏನು ಕೆಲಸ ಅಂದರೆ ಈ ಥರದ್ದೇ ಕೆಲಸ ಇರುತ್ತೆ. ಇಷ್ಟು ಮಡ್ಚೋದು, ಇಷ್ಟು ಪೂರ್ತಿ ಒಂದು ಎರಡು ಮೂರು ಮೂರು ಬ್ಯಾಗು ಕೊಡೋ ಅಂಥ ಐಟಮ್ಸು, ಅಂದರೆ ನನಗೆ ಬೇಡದಿರೋ ಬಟ್ಟೆಗಳು ಕೊಟ್ಬಿಡೋಕ್ಕೆ. ಸೊ ಇಷ್ಟು ಫ್ರೆಂಡ್ಸ್, ಇವಾಗೆಲ್ಲ ಸಾರ್ಟ್ ಔಟ್ ಮಾಡಬೇಕು. ಹಾಂ ಫ್ರೆಂಡ್ಸ್, ಇವಾಗ ಯದುವೀರ್ ಏನೋ ತೋರಿಸ್ತಾನೆ ನಿಮಗೆ.
ఏ వేదు,
ನೋಡಿ.
ಹಾಂ
వేదు రా, అన్నం తిండ్రా.
ನಂದು.
ತೋರಿಸು, ಹೆಂಗೆ ಏನು ಹಾಕಿದ್ರೆ ಏನು ಬರುತ್ತೆ ನಿಂದು ಫೀಚರ್ಸ್ ತೋರಿಸು ವಾಚ್ದು.
రైస్ బాత్ తింటావా?
ನೋಡಿ ಫ್ರೆಂಡ್ಸ್, ಯದುವೀರ್ದು ಇಲ್ಲಿರುತ್ತಾ, ಹಿಂಗೆ ಹಾಕಿದ್ರೆ ನೋಡಿ ಸ್ಪೈಡರ್ ಮ್ಯಾನ್ ಬರುತ್ತೆ. ಲೈಟ್ ಆಫ್ ಮಾಡಬೇಕು ಒಂದು ನಿಮಿಷ. ನೋಡಿ ಇವಾಗ ಲೈಟ್ ಆಫ್ ಮಾಡ್ತೀವಿ. ನೋಡಿದ್ರ ಫ್ರೆಂಡ್ಸ್? ನೋಡಿ ಯದುವೀರ್ ಮೇಲೆ ಎಲ್ಲ ಹಿಂಗೆ ಲೈಟ್ ಹಾಕ್ಬೋದು, ಚೆನ್ನಾಗಿದೆ. ಇದು ಗಿಫ್ಟು ಯದುವೀರ್ಗೆ. ಇದು ನಮ್ಮ ಭಾಗ್ಯಪಿನಿ ಕೊಡಿಸಿದ್ದು ಯದುವೀರ್ಗೆ ನ್ಯೂ ಇಯರ್ಗೆ ಬಟ್ಟೆಗಳು ಇದು ಎಲ್ಲ ಕೊಡಿಸಿದ್ರು. ಸರಿ, ನಾವು ತಂದಿರೋ ಬಟ್ಟೆಗಳೆಲ್ಲ ಹ್ಯಾಂಗರ್ಸ್ಗೆ ಹಾಕ್ಬಿಡೋಣ ಅಂತ ನಾನು ರೂಪೇಶು ಎಲ್ಲ ಸೆಗ್ರಿಗೇಟ್ ಮಾಡಿ ಎಲ್ಲ ಹ್ಯಾಂಗರ್ಸ್ಗೆ ಹಾಕ್ಬಿಟ್ಟು ನಾನೆಲ್ಲ ಅದನ್ನು ಹ್ಯಾಂಗಿಂಗ್ ಮಾಡಿದೆ, ತೋರಿಸ್ತೀನಿ ಬನ್ನಿ. ಇದೆಲ್ಲ ಯದುವೀರ್ದು ಹೊಸ ಕ್ಲಾಸೆಟ್. ಇಷ್ಟು ಇಷ್ಟು ಹೊಸ ಬಟ್ಟೆಗಳು ತಂದಿದ್ದು ಇವಾಗ ಈ ಕಬೋರ್ಡಲ್ಲಿದೆ. ಅದು ತೋರಿಸಲ್ಲ, ಈ ಕೆಳಗಡೆ ಇರೋದು ತೋರಿಸಲ್ಲ, ಯಾಕೆ ತುಂಬ ಮೆಸ್ಸಿಯಾಗಿದೆ. ನಾಳೆ ಯಾವಾಗಾದರೂ ನಾನು ಫ್ರೀ ಮಾಡಿಕೊಂಡು ತೋರಿಸ್ತೀನಿ. ಆ್ಯಂಡ್ ಇದರಲ್ಲೂ ಸ್ವಲ್ಪ ಇದೆ, ಅದು ಕೆಳಗಡೆ ತೋರಿಸಲ್ಲ, ಇಷ್ಟು ಮಾತ್ರ ಇದು ಇದ್ದು ಹೊಸದು ಕಲೆಕ್ಷನ್ಸು. ಬೇರೆ ಕಬೋರ್ಡ್ಸಲ್ಲೆಲ್ಲ ಇರೋದು ಒಂದು ನಾಳೆ ಬಟ್ಟೆ ತೆಗಿತೀನಿ, ನಿಮಗೆ ನೋಡಿ ಶಾಕ್ ಆಗಿಬಿಡುತ್ತೆ. ನನಗೆ ಇವಾಗ ಅನಿಸ್ತದೆ ಏನಕ್ಕಪ್ಪ ಇಷ್ಟೆಲ್ಲ ತೊಗೋತಾ ಇದ್ದೀನಿ ಅಂತ. ಬಟ್ ಆದರೆ ಬೆಳೆಯೋ ಮಕ್ಕಳು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಸಲ ನಾನು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀನಿ. ಇವಾಗ ಅವನ್ನ ಕರೆದಿದ್ದೀನಿ, ಕಣ್ಣು ಮುಚ್ಕೊಂಡಿದ್ದಾನೆ. ಇನ್ನೂ ಈ ಕಡೆಗೆ ನಿಂತ್ಕೊ, ಅವ್ನ ರಿಯಾಕ್ಷನ್ ನೋಡೋಣ. ಕ್ಲೀನಾಗಿ ಮುಚ್ಕೋ, ಓಪನ್ ಮಾಡಬೇಡ. ಟನ್. ಹೆಂಗೆ ಫೀಲ್ ಆಯಿತು? ಹ್ಯಾಪಿ?
ಕಾಕಿ ಬಾಬು.
ಏನು?
ಕಾಕಿ ಬಾಬು.
Thank you, welcome ಕಂದ. ಹ್ಯಾಪಿಯಾ?
ಮೇಲೆ.
ಮೇಲೆ ಇಟ್ಟಿದ್ದೀನಿ, ನಿನ್ಗೆ ಅನ್ಬಾರ್ದು, ನೀನು ಅಂದರೆ ಎಲ್ಲ ಕಿತ್ತಾಕ್ತೀಯ ಅದಕ್ಕೆ. ಹ್ಯಾಪಿನಾ? Are you happy?
ಆಪಿ.
ಎಷ್ಟು ಹ್ಯಾಪಿ? ಎಷ್ಟು ಹ್ಯಾಪಿ? ಇವತ್ತು ಸ್ಯಾಟರ್ಡೆ ಮಾರ್ನಿಂಗು ಎದ್ಬಿಟ್ಟು ಟಿಫನ್ ಬ್ರೇಕ್ಫಾಸ್ಟ್ ಅವನಿಗೆ ಉಪ್ಪಿಟ್ಟಾಯಿತು. ಫ್ಲ್ಯಾಶ್ ಕಾರ್ಡ್ಸ್ ಜೊತೆ ಆಟ ಆಡ್ತಾ ಇದ್ದಾನೆ.
ದೋಸೆ.
ಹಾಂ,
ಸೊನ್ನೆ.
ಮಂಡೇ ಟ್ಯೂಸ್ಡೇ ಹೇಳ್ತಾ ಇದ್ದಾನೆ ಅವನು. ಅವನ ಬಟ್ಟೆಗಳೆಲ್ಲ ಐರನ್ ಮಾಡಿರ್ತಾ ಇದ್ದೀನಿ ಆ್ಯಂಡ್ ಇಷ್ಟು ಸೆಗ್ರಿಗೇಟ್ ಮಾಡ್ತಾ ಇದ್ದೀವಿ ನೋಡಿ. ಅಲ್ಲಿ ಇನ್ನೂ ಒಳಗಡೆ ಪಾಪ ರೂಪೇಶ್ ಹೆಲ್ಪ್ ಮಾಡ್ತಾ ಇದ್ದಾರೆ. ರೂಪೇಶ್ ಸ್ಯಾಟರ್ಡೆ ಬಂದರೆ ಪಾರ್ಟಿ ಮಾಡೋಕೆ ಹೋಗೋರು, ಮದುವೆ ಆದಮೇಲೆ ಮಗು ಆದಮೇಲೆ ಮಗು ಬಟ್ಟೆ ಮಡಚ್ತಾ ಇದ್ದಾರೆ. ಹೆಂಗಿದೆ ಲೈಫು ರೂಪೇಶ್? ಹಾ,
ಮಾಡಿದ್ರೆ ನನ್ನ ಮಗನ್ ನಾನು ಮಾಡಿದ್ರೆ ಇನ್ಯಾರು ಮಾಡಿ?
ಹಿಂಗೆ ಹಿಂಗೆ ಮಾಡಿ.
ನೀನ್ ದೂರ ಹೋಗಿ, ಐರನ್ ಬಾಕ್ಸ್ ಇದೆ.
ಇದ್ರದ್ದು ಇದೇನಾ?
ನನಗೂ ನೆನಪಿಲ್ಲ. ಎದು ಬೇರೆ ದೂರ ಹೋಗು ಫ್ರೆಂಡ್ಸ್, ತಗೊಬಂದು ಇಟ್ಬಿಟ್ಟಿರೋದು ಮರ್ತೇ ಹೋಗಿದ್ದೀನಿ. ಆ ಬಟ್ಟೆಗಳೇ ಹಾಕಿಲ್ಲ ನಾನು. ಹ್ಞೂ ಹಾಯ್ ನೋಡಿ ಇಲ್ಲಿ ಎಷ್ಟು ಬಿದ್ದಿದೆ ನೋಡಿ. ಇಷ್ಟೆಲ್ಲ ನಾನು ಐರನ್ ಮಾಡೋದು ಯಾವಾಗ ಫ್ರೆಂಡ್ಸ್?
ಪನಿಷ್ಮೆಂಟ್ ನಿನಗೆ.
ಹಾಂ, ಎಲ್ಲ ಸಗ್ರಿಗೇಟ್ ಮಾಡಿ ಬೇಡ್ದಿರೋದೆಲ್ಲ ಆ ಸೈಡ್ ಹಾಕ್ತಿದ್ದಾರೆ. ಇವೆಲ್ಲ ಆಗೋ ಅಂಥದ್ದು. ಸೊ ಡೈಲಿ ಯೂಸ್ಗೆ ಇದು.
ಇದು ಯಾವ್ದು?
ಅದು ಟೀ ಶರ್ಟ್ ನಾರ್ಮಲ್ ಇದ್ರದ್ದು ಪ್ಯಾಂಟ್ದು ಇದ್ರದ್ದು ಪ್ಯಾಂಟು ವಾಶ್ ಮಾಡಿದ್ದೀನಿ.
ಇದ್ರದ್ದು ಪ್ಯಾಂಟ್ ಎಲ್ಲಿ? ಹಾ, ಬಾಸ
ಹೇಳು ಜೋರಾಗಿ ಹೇಳು.
ಅದು ಖಾಲಿ ಪುಟ್ಟ, ಅದು ಖಾಲಿ.
ಪಟ ಪಟ ಆರೋ ಗಾಳಿ ಪಟ. ಹ್ಮ್ ಹೆಂಗೆ ಹೇಳು.
ಅದು ಖಾಲಿ ಪುಟ್ಟ.
ಹ್ಮ್ ಹಾಡು ಹೇಳ್ತವ್ರು ನೋಡಿ ನಮ್ಮವ್ರು. ಫ್ರೆಂಡ್ಸ್, ಯಾವಾಗ ತಗೊಂಡ್ವ ನಮಗೆ ಗೊತ್ತಿಲ್ಲ ಈ ಬಟ್ಟೆಗಳೆಲ್ಲ ಎದುವಿರ್ದು. ಮಮ್ಮ ಯಾವಾಗ ಮಮ್ಮ ಇವೆಲ್ಲ ಮಾಡೋದು?
ಮಾಡು ಮಾಡು.
ಇವೆಲ್ಲ ಒಂದೇ ಇಷ್ಟೆಲ್ಲ ಮಡ್ಚಿಟ್ವಿ ಇವಾಗ. ಇನ್ನ ಒಂದು ಬ್ಯಾಗ್ ಎತ್ಕೊಂಡ್ಬಂದವನು ಅವನು.
ತಗೋ, ಎಂಜಾಯ್,
ಯಪ್ಪಾ
ಒನ್ ಮೋರ್ ಎಂಜಾಯ್.
ಏನು ಏನು ಹೇಳು ಇವಾಗ? ಏನು ಹೇಳ್ದಲ್ಲ ಹೇಳು ಹೇಳಪ್ಪ.
ಆಗಲ್ಲಮ್ಮ. ಸರಿ, ಫಸ್ಟ್ ಅದನ್ನ ಎತ್ತಿಡು, ಆಮೇಲೆ ನೋಡೋಣ.
ಅವೆಲ್ಲ ಮಡ್ಚ್ಬಿಡು ಮನೆ ಪ್ಲೀಸ್ ಅಪ್ಪ.
ಸೋನಿ, ಫಸ್ಟ್ ಎತ್ತಿಟ್ಬಿಡು, ಆಮೇಲೆ ನೋಡೋಣ. ಇದು ಇದು ಇದ್ರೆಲ್ಲ ಸೆಟ್ರೈಟ್ ಮಾಡ್ಬೇಕು. ಫಸ್ಟ್ ಅದನ್ನ ಎತ್ತಿ ಎಲ್ಲಾದ್ರೂ ಸಪ್ರೇಟ್.
ಶಾರ್ಟೇಜ್ ಆಗಿ ಆಗಿತ್ತು ಹ್ಯಾಂಗರ್ಸು, ಹಾಗಾಗಿ ಅಮೆಝಾನಲ್ಲೇ ಆರ್ಡರ್ ಮಾಡಿದ ಥರದ್ದು. ಎಷ್ಟು ರೂಪೇಶ್ ಇದು? ಈ ಥರದ್ದು ಎರಡು ಬಂದಿತ್ತಲ್ವಾ? ಎಷ್ಟು ಇದು ಎರಡಕ್ಕೆ? Seven hundred rupees, M R P thousand two hundred. ಮಡಿಸ್ತಾ ಇದ್ದೀವಿ ಮಡಿಸ್ತಾ ಇದ್ದೀವಿ, ಇನ್ನೂ ಆಗಿಲ್ಲ. ಇವತ್ತು ಪೂರ್ತಿ ರೂಮ್ ಕ್ಲೀನ್ ಮಾಡಿ ಫುಲ್ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿ ಫುಲ್ ಟಾಸ್ಕ್.
ಸ್ಯಾಟರ್ಡೆ ಸಂಜೆವರೆಗೂ ನೋಡಿದ್ರಲ್ಲ, ಸೊ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಾವು ಫ್ರೆಶ್ ಅಪ್ ಆಗಿ ನಾನು ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಲ್ಲೇ ಉಡುಪಿ ಹೋಟೆಲ್ಗೆ ಹೋಗಿ ಯದುವೀರ್ಗೆ ಕರ್ಡ್ ರೈಸ್ ಬೇಕು ಅಂತ ಅವನು ತಿನ್ನಿಸ್ಕೊಂಡು ನಾವು ಅವ್ನ ಹಂಗೆ ಕರ್ಕೊಂಡೋಗಿ ಚಿಕ್ಕಮ್ಮ ಮನೆ ಹತ್ರ ಬಿಟ್ಟು ಅಲ್ಲಿಂದ ತಿಪ್ಸಂದ್ರಾಗ ಬಂದ್ವಿ ವಿಜಯಶ್ರೀಗೆ. ಯಾಕೆಂದರೆ ನಮ್ಮ ಅತ್ತೆಗಿನ್ನ ನ್ಯೂ ಇಯರ್ಗೆ ಬಟ್ಟೆ ಶಾಪಿಂಗ್ ಮಾಡಿರಲಿಲ್ಲ, ಸ್ಯಾರಿ ಪರ್ಚೇಸ್ ಮಾಡ್ಕೊಂಡ್ವಿ. ಹೋಗೋಕ್ಕೂ ಮುಂಚೆ ಹಂಗೆ ಶವರ್ಮ ತಿನ್ಕೊಳ್ಳೋಣ ಅಂದ್ಬಿಟ್ಟು ಈ ವರ್ಷದ ಲಾಸ್ಟ್ ಶವರ್ಮ ಇದು. ಯಾಕೆ ಅಂದರೆ after twelve o'clock new year ಶುರು ಆಗ್ತಾಯಿದೆ. ಆ್ಯಂಡ್ ಈ ಥರ ಹೋಯ್ತು. ನಾನು ನೋಡಿದಿರಲ್ಲ, ತ್ರೀ ಡೇಸ್ ವ್ಲಾಗ್ನ ಸೇರಿಸಿ ಹಾಕಿದ್ದೀನಿ. ನಮ್ಮ ಒಂದು ಲಾಸ್ಟ್ ಇಯರ್ ಎಂಡಲ್ಲಿ ಈ ರೀತಿ ಇತ್ತು. ಸೊ ಬನ್ನಿ ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಈ ವರ್ಷ ಲಾಸ್ಟ್ ಆಗಿ ರೂಪೇಶ್ ನನ್ಗೇನು ಕೊಡ್ಸಿದ್ರು, ಒಂದ್ ಸೀರೆ ಹಾಗೆ ತಿನ್ನಕ್ಕೆ ಶವರ್ಮ ತಿನ್ನಕ್ಕೆ ಕರ್ಕೊ ಬಂತಾರೆ. ಹೇಗನ್ನಿಸ್ತು ಈ ವರ್ಷ ನಿಂಗೆ?
Okay, not bad, not good.
Not bad not good. ನನಗೆ
ಏನಂದ್ರೆ ಸ್ಪೆಷಲ್ ಆಗಿ ಗಿಫ್ಟ್ ಸಿಗ್ತೀನಿ ಗಾಡಿ.
ನನ್ಗೆ ಹೆಂಗಿತ್ತು ಹೇಳು?
ನಿನ್ಗೆ ನೀನ್ ಚೆನ್ನಾಗಿ ಮಾಡ್ತಾ ಇದ್ದೆ.
ಹಾ
Thank you sari gift ಕೊಟ್ಟಿದ್ದಕ್ಕೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಫುಲ್ಲು ಜನ, ಎಲ್ಲಿ ನೋಡಿದ್ರು ಜನ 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 ಸಾಗರ.
ಇನ್ನು ಮನೆಗೆ ಬಂದು ಅತ್ತೆಗೆ ಸ್ಯಾರಿ ಎಲ್ಲ ಕೊಟ್ಟು ನಾವು ನ್ಯೂ ಇಯರ್ ಪಾರ್ಟಿನ ಅರೇಂಜ್ ಮಾಡೋಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ವಿ. ಸೊ ಮುಂದಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವೆಯ್ಟ್ ಮಾಡ್ತಾರೆ. ಅದನ್ನು ಕೂಡ ಇನ್ನೂ ಡಿಲೇ ಮಾಡಲ್ಲ, ನೆಕ್ಸ್ಟ್ ಡೇನೇ ಹಾಕ್ಬಿಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.